ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ. ಸಿದ್ಧಿವಿನಾಯಕ ಬಾಪ್ರಮಥನಾಯಕ, ಸಿದ್ಧಿವಿನಾಯಕ ಬಾಪ್ರಮಥನಾಯಕ, ಗಜರಾಜ ಮಸ್ತಕ ವರದಾಯಕ, ಗಜರಾಜ ಮಸ್ತಕ ವರದಾಯಕ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ. ಹಸ್ತಪರಶುಧರ ಪಾಶಾಂಕುಶಧರ ಸಿದ್ಧಿವಿನಾಯಕ ದೀನೋದ್ಧಾರ. ಹಸ್ತಪರಶುಧರ ಪಾಶಾಂಕುಶಧರ ಸಿದ್ಧಿವಿನಾಯಕ ದೀನೋದ್ಧಾರ. ಭಕ್ತಿಯೊಳ್ ನಮಿಸುವೆ ಏಕದಂತನೇ ನಿನ್ನ, ಭಕ್ತಿಯೊಳ್ ನಮಿಸುವೆ ಏಕದಂತನೇ ನಿನ್ನ, ಭಕ್ತ ಕೈವಾರಿ ಶುಭಕಾರಿ, ಭಕ್ತ ಕೈವಾರಿ ಶುಭಕಾರಿ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ, ಬುದ್ಧಿಪ್ರದಾಯಕ ಸುಖದಾಯಕ, ಬುದ್ಧಿಪ್ರದಾಯಕ ಸುಖದಾಯಕ.
ಸಾಗರನು ಮೊರೆದಂತೆ, ಸುಳಿ ಮಿಂಚು ಸುಳಿದಂತೆ, ಸದ್ದಿಲ್ಲದೆ ಪಾರಿಜಾತದ ಗಂಧ ತೇಲಿ ಬಂದಂತೆ, ಮಳೆ ಬಿಲ್ಲು ಮೋಡದ ಬಾಗಿಲಿಗೆ ಕಮಾನು ಕಟ್ಟಿದಂತೆ, ಮೋಡದ ಮರೆಯಿಂದ ಚಂದ್ರಮ ನಗುತ ಬಂದಂತೆ, ತಿಳಿನೀಲಿ ಆಗಸದಿಂದ ತಾರೆಗಳ ಗಡನ ಇಳಿದು ಬಂತಂತೆ, ಸಪ್ತಋಷಿ ಮಂಡಲ ಭುವಿಗವತರಿಸಿ ಬಂದಂತೆ, ದಿವ್ಯ ಭವ್ಯ ಹವ್ಯ ಲೋಕದಿ ದೇವಸಭೆಯೇ ಮೈದೋರಿ ನಿಂತಂತೆ, ಮಹಾಸಭೆಯ ಸಹಸ್ರ ಚಂದ್ರ ದರ್ಶನಕ್ಕೆ ನೀವೆಲ್ಲ ಸಾಕ್ಷಿಯಾಗಿರುವಂತೆ ಅಹಿಛತ್ರದಿಂದ ಹವ್ಯಕರ ಮೆರವಣಿಗೆ ವಿಜಯಂಗೈದಂತೆ ಕಂಗೊಳಿಸುತ್ತಿರುವ ಈ ಕ್ಷಣದಲ್ಲಿ ಶಿಷ್ಟಾಚಾರಕ್ಕೆ ಕುಂದಿಲ್ಲದಂತೆ ಮಾಜಿ ಪ್ರಧಾನ ಮಂತ್ರಿ ಶ್ರೀಯುತ ಮನಮೋಹನ್ ಸಿಂಗ್ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರಿ ಒಂದು ನಿಮಿಷದ ಮೌನ ಪ್ರಾರ್ಥನೆ. ಶಾಂತಿ ಶಾಂತಿ ಶಾಂತಿ.